ಶುರು ಮಾಡ್ತೀನಿ ನಾನು. ಒಂದು ಮಾತು ಮೊದಲಿಗೆ ನಾನು ಸ್ಪಷ್ಟನೆ ನಂಗೆ ಕಾಂಗ್ರೆಸ್ಸಿಂದ ಬೇಕು. ಈ ಡಿ ಸಿ ಎಂ ವಿಚಾರ ಮಾಧ್ಯಮಗಳ ಸೃಷ್ಟಿನ ಸರ್?
ಅಲ್ಲ, ಡಿ ಸಿ ಎಂ ವಿಚಾರ
ಮಾಧ್ಯಮಗಳು ಹೇಳ್ತಾ ಇವೆಯಾ?
ಅದಕ್ಕೆ ಬರ್ತೀನಿ, ತಾವು ಹೇಳಿದ ಪ್ರಶ್ನೆ ಬರ್ತೀನಿ. ಡಿ ಸಿ ಎಂ ವಿಚಾರ ಯಾವುದೇ ರಾಜಕೀಯ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಮೊದಲನೇ ಮೊದಲನೇ ಹಂತದಲ್ಲಿ ಅದು ಆಂತರಿಕವಾಗಿರುತ್ತೆ. ಅದು ಮಾಧ್ಯಮದವರು ಆ ಮಾಧ್ಯಮದ ಕರ್ತವ್ಯ ಏನು ನಡೀತಾ ಇದ್ರು ಹೆಕ್ಕಿ ತೆಗಿತಾರೆ, ಅದನ್ನು ಹೇಳ್ತಾರೆ ಅಂತಕ್ಕಂಥದ್ರಲ್ಲಿ ಎಚ್ ಕೆ ಪಾಟೀಲ್ ಅವರು ಹೇಳಿದ್ದಾರೆ. ಈಗ ಡಿ ಸಿ ಎಂ ಹುದ್ದೆ ಇರಬಾರ್ದು ಅಂತೇನಿಲ್ಲ. ಕಳೆದ ಸರ್ಕಾರಗಳಲ್ಲಿ ಬಿಜೆಪಿ ಇದ್ದಂಥ ಸರ್ಕಾರಗಳಲ್ಲಿ ಮೂರು ಜನ ಡಿ ಸಿ ಎಂಗಳನ್ನ ತೆಗೆದುಕೊಂಡಿದ್ರು. ಕಾರಜೋಳ ಇರ್ಬೋದು, ಮತ್ತೊಬ್ರು ಇರ್ಬೋದು, ಮಗದೊಂದು ಇರ್ಬೋದು. ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಬರ್ತಾ ಇದೆ. ಎಸ್ ಎಂ ಕೃಷ್ಣ ಅವರಿಂದ ಹಿಡಿದು ಕಾಂಗ್ರೆಸ್ ಅಲ್ಲಿ ಮೂರು ಜನ ಆಗಿದ್ದೀವಿ, ಬಿಜೆಪಿಲಿ ಐದು ಜನ ಆಗಿದ್ದಾರೆ, ಇನ್ನು ಉಳಿದಂಥ ಪಕ್ಷಗಳಲ್ಲಿ ಇನ್ನೊಂದು ಐದು ಜನ ಆಗಿದ್ದಾರೆ. ಹಾಗಾಗಿ ಡಿ ಸಿ ಎಂ ಹುದ್ದೆ ಇಲ್ಲದೇ ಇರ್ತಕ್ಕಂಥ ಹುದ್ದೆಯನ್ನು ಯಾರು ಸೃಷ್ಟಿ ಮಾಡ್ತಾ ಇದೀವಿ ಅಂದ್ಕೊಳ್ತಕ್ಕಂಥದ್ದು ಬೇಡ. ಒಂದಂತೂ ನಿಜ ನನಗನ್ಸತ್ತೆ, ಇದು ಒಂದಂತೂ ನಿಜ. ಈ ಮುಂದಿನ ಲೋಕಸಭಾ ಎಲೆಕ್ಷನ್ ಇರೋದ್ರಿಂದ ನಮಗೆ ಈಗಾಗಲೇ ಕಾಂಗ್ರೆಸ್ಗೆ ಎಂಬತ್ತು ಆನೆ ಬಲ ಬಂದಿದೆ. ನಮಗೆ ನೀವು ಈ ಸಮುದಾಯವಾರು ಇನ್ನೂ ಸ್ವಲ್ಪ ಕೊಟ್ಟರೆ ತೊಂಬತ್ತು ಬರುತ್ತೆ, ಇನ್ನು ನ್ಯಾಯ ಯಾತ್ರೆ ಭಾರತ್ ಜೋಡೋ ಯಾತ್ರೆಯಲ್ಲಿ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಬಲ ಬರುತ್ತೆ. ಹಾಗಾಗಿ ನಾವು ಗೆಲ್ಬೋದು, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಬೋದು ಅಂತಕ್ಕಂಥ ಒಂದು ಒಪಿನಿಯನ್ ಅಲ್ಲಿ ಅವರು ಕೇಳ್ಕೊಂಡಿದ್ದಾರೆ. ನಮ್ಮ ಎ I C C ಇಂದ ಬಂದಂತ ಸುರ್ಜೇವಾಲಾ ಅವರು ಅದನ್ನ ಬಗೆಹರಿಸಿದ್ದಾರೆ.
ಒನ್ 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 ರಾಮಕೃಷ್ಣ ಅವರೇ, ರಾಮಕೃಷ್ಣ ಅವ್ರೆ, ಒಂದು ಒಂದು ಒಂದು
ಈಗ ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಪೋಸ್ಟ್ ಇಲ್ಲ ಅಂತೇಳಿ ಹೇಳಿದ್ದಾರೆ.
ಓಕೆ ರಾಮಕೃಷ್ಣ ಅವ್ರು, ಒಂದು ಸ್ಪಷ್ಟನೆ ಕೊಡೋದಕ್ಕೆ ಇಷ್ಟಪಡ್ತೀನಿ ನಾನು. ಸುಮ್ಮನೆ ಇಲ್ದಿರೋದೆಲ್ಲ ತೆಗೆದು ಮಾಧ್ಯಮದ ಮೇಲೆ ಹಾಕೋದು ಸರಿಯಲ್ಲ ಅಲ್ಲ.
ಅಲ್ಲ, ಇಲ್ಲದೇ ಇರೋದೆಲ್ಲ ಹೇಳಿಲ್ಲ.
ಮತ್ತು ಇದೇನು ಇದೇನು ಅವರು ಹೇಳಿದ್ದು? ಮತ್ತೀಗ ಮಾಧ್ಯಮಗಳ ಸೃಷ್ಟಿ ಏನು ಸಿಕ್ಕರೆ ನಾವೊಂದು ಸಿಕ್ಬಿಡ್ತೀವಿ ನಿಮ್ಗೆ ಎಲ್ರಿಗೂ, ನಾವೊಂದು ಸಿಕ್ಬಿಡ್ತೀವಿ, ಮಾಧ್ಯಮಗಳ ಸೃಷ್ಟಿ ಅಂತ ಹೇಳ್ಬಿಡೋದೆ ಅಷ್ಟೇ, ಇನ್ನೇನೂ ಇಲ್ಲ.
ಛೇ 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 ಛೇ, ಇಲ್ಲ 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 ಇಲ್ಲ, ನೋಡಿ ನೋಡಿ ನೋಡಿ, ಮಾಧ್ಯಮಕ್ಕೆ ಅಲ್ಲ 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 ಮಾಧ್ಯಮಕ್ಕೆ
ಅಲ್ಲ, ಎಲ್ಲಿನೋ ಇಲ್ಲದೆ ಇರೋದು ತಗೊಬಂದು ನಾವೇನು ಸೃಷ್ಟಿ ಮಾಡೋಕ್ಕಾಗತ್ತಾ ಇಲ್ಲಿ? ಅದರಲ್ಲೂ ಕೂಡ ವಿಜುವಲ್ ಮೀಡಿಯಾದಲ್ಲಿ ನಾವೇನಿದ್ರು ಕೂಡ ಸಾಕ್ಷಿ ಇಟ್ಕೊಂಡು ಮಾತಾಡ್ತೀವಿ.
ಎಸ್ ಎಸ್ ನಾನು ಆಗ್ಲೇ ಹೇಳಿದೆ, ಇದು ಪ್ರಾರಂಭದಲ್ಲಿ ಪಾರ್ಟಿ ಅಲ್ಲ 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 ಪುತ್ರಣ್ಣವ್ರಿಗೆ ಒಂದು ಒಂದು ನಿಮಿಷ ಒಂದು ನಿಮಿಷ
ಯಾರಾದ್ರು ಏನಾದ್ರು ಹೇಳಿದ್ರೆ ಅವ್ರು ಬೈಟ್ ಇಟ್ಕೊಂಡು ಮಾತಾಡ್ತೀವಿ. ನೀವು ಮಾಧ್ಯಮಗಳ ಸೃಷ್ಟಿ ಅಂದ್ಬಿಟ್ರೆ ಅಲ್ಲ. ಯಾಕಂದ್ರೆ ಈ ಚರ್ಚೆ ಶುರು ಮಾಡೋಕ್ಕಿಂತ ಮೊದಲು ನಾನೊಂದು ಸ್ಪಷ್ಟನೆ ಕೊಟ್ಟೆ ನಿಮಗೆ, ಇದು ಇದು ಇದಾಗಬಾರ್ದು ಅಂತ ಎಲ್ರಿಗೂ, ಎಲ್ಲ ಪಕ್ಷಕ್ಕೂ.
ಹೇಳಿ. ಹೌದು,
ಸುಮ್ಮನೆ ಹೇಳ್ಬಿಡೋದು ಮಾಧ್ಯಮಗಳ ಸೃಷ್ಟಿ ಇದು ಅಂತ.
ಅಲ್ಲ ಅಲ್ಲ ಅಲ್ಲ, ರಾಜಕೀಯ ಪಕ್ಷ ಅಂತಂದ್ಮೇಲೆ ಯಾವುದನ್ನೂ ಮಾತಾಡದೆ ಬರೀ ನಾಲ್ಕು ಗೋಡೆಯಲ್ಲಿ ಬಿಜೆಪಿ ಅವ್ರ ತರ ಕಿತ್ತಾಡ್ಕೊಂಡು ಗುದ್ದಾಡ್ಕೊಂಡಿರ್ತಕ್ಕಂಥದ್ದಲ್ಲ.
ಹಾ
ಆದ್ರೆ ಮಾಧ್ಯಮಕ್ಕೆ ಅತಿ ಹೆಚ್ಚು ಗೌರವ ಕೊಡ್ತಕ್ಕಂಥ ಪಕ್ಷ ಇದ್ರೆ ನಮ್ಮದೇ. ನೀವು ಮಧ್ಯಪ್ರದೇಶದಲ್ಲಿ ಹದಿನೈದು ಜನ ಪತ್ರಕರ್ತರನ್ನ ಅರೆಬೆತ್ತಲಲ್ಲಿ ಸ್ಟೇಷನ್ ಅಲ್ಲಿ ನಿಲ್ಸಿದ್ರು ಅವರು.
ಸರಿ, ಆಯ್ತು, ಇರ್ಲಿ, ಆಯ್ತು. ನನ್ನ ಸಬ್ಜೆಕ್ಟ್ ಅದಲ್ಲ, ನಾನು ನಿಮ್ಗೆ ಹೇಳಿದೆ ಅವರ.
ಸುಮ್ಮನೆ ಹಂಗೆ ನಾವು ಗೌರವ ಕೊಡ್ತೀವಿ. ಅವರು ಮಾತಿನ ಪರದಲ್ಲಿ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ ಇಲ್ಲಿಗೆ ಎಂಡ್ ಆಗಿದೆ ಇವತ್ತು.
ಎಸ್, ಆಯ್ತು ಆಯ್ತು. ಹ್ಮ್ ಈಗ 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 ಆಯ್ತು, ಇವತ್ತು ಚರ್ಚೆ ಆಗಿದೆ ಅಲ್ಲ ಸರ್, ಚರ್ಚೆ ಆಗಿದೆ.
ಸುರ್ಜೇವಾಲಾ ಅವರು ಇದನ್ನ ಬಂದು ಕೇಂದ್ರದಿಂದ ಬಂದು ನಮ್ಗೆ ಅದನ್ನ ತಿಳಿಪಡಿಸಿದ್ದಾರೆ. ಸದ್ಯಕ್ಕೆ ಯಾವುದೇ ಪೋಸ್ಟ್ ಇಲ್ಲ ಅಂತ ಹೇಳಿದ್ದಾರೆ.
ಮೂರು ಡಿ ಸಿ ಎಂ ಇಲ್ಲ ಹಾಗಾದ್ರೆ, ಒಂದೇ D C M final final ಫೈನಲ್.
ಇಲ್ಲ, ಒಂದೇ ಡಿ ಸಿ ಈಗ ಏನಿದೆ ಅದೇ ಅದೇ ಮುಂದುವರಿಯುತ್ತೆ.
ಹಾಗಾದ್ರೆ ಅಸಮಾಧಾನ ಭುಗಿಲ್ ಹೇಳುತ್ತೆ.
ಇಲ್ಲ, ಅಸಮಾಧಾನ ಯಾಕಾಗತ್ತೆ?
ಹಾ, ಮತ್ತಲ್ಲ ರಾಜಣ್ಣ ಅವರು ಹೇಳಿದಾರೆ ನಿರಂತರ ನಮ್ದು
ಅಸಮಾಧಾನ ಆದ್ರೆ ನೋಡೋಣ, ಶಿಸ್ತು ಸಮಿತಿ ಇದೆ, ಶಿಸ್ತು ಅದು ಒಬ್ಬ ನೋಡಿ, ಒಬ್ಬ ರಾಜಕಾರಣಿಗೆ ನಾನು ಏನಾಗ್ಬೇಕು ಅಂತಕ್ಕಂಥದ್ದು ಅವ್ನ ಮೈಂಡಲ್ಲಿ ಇರುತ್ತೆ, ಅದನ್ನ ಹೇಳ್ಕೊಂಡು ಹೋಗ್ತಾನೆ ಇರ್ತಾರೆ. ಅದನ್ನ ಆ ರೀತಿಯಾಗಿ ಅವ್ರು ಹೇಳಿದ ಕ್ಷಣ ಕೊಡ್ತಾರೆ ಅಂತಲ್ಲ. ಇವಾಗ ಬಂದ್ವಿ ಹೇಳಿದ್ವಿ ನಾವು, ಎ I C C ಇಂದ ಬಂದಿದ್ದಾರೆ ಸುರ್ಜೇವಾಲಾ ಅವ್ರು ಹೇಳಿದ್ರು, ಅದು ಬೇಡಿಕೆ ಅವ್ರು ಹೇಳಿದ್ದಾರೆ.
ಕರೆಕ್ಟ್ ಕೊಡ್ತಾರೆ ಅಂತಲ್ಲ, ಆದ್ರೆ ಅಸಮಾಧಾನ ಹಾಗೆ ಜೀವಂತವಾಗಿ ಉಳಿತಲ್ಲ ಅಂತ.
ನಿರಂ ಜೀ ಜೀವಂತ ಅವ್ರ ಆಸೆ ಇರುತ್ತೆ, ಅವ್ರ ಮನ ಮನಸ್ಸಿನ ಒಳಗಿನ ಆಸೆನ ನಾವ್ಯಾರು ಒಳಗಿಂದ ತೆಗೆದಾಕಕ್ಕಾಗಲ್ಲ ಇರ್ಬೋದು.
ಹ್ಮ್
ಆದ್ರೆ ಬಹಿರಂಗವಾಗಿ ಹೇಳ್ತಕ್ಕಂಥದ್ದು ಇನ್ ಮುಂದೆ ಒಳ್ಳೇದಲ್ಲ ಅಂತಕ್ಕಂಥದ್ದನ್ನು ಅವ್ರಿಗೆ ತಿಳಿಪಡಿಸಿದ್ದಾರೆ ಅಂತೇಳಿ ನಾನು ಹೇಳ್ತಾ ಇದ್ದೇನೆ.
ಹಾಂ ಓಕೆ,
ಬಹಿರಂಗ ಹೇಳಿಕೆ ನಿಲ್ಲಿಸ್ಬೇಕು ಅಂತ
ಬಹಿರಂಗ ಹೇಳಿಕೆ ನಿಲ್ಲಿಸ್ಬೇಕು. ನಿಮ್ದು ಏನಿದ್ರು ಪಕ್ಷದೊಳಗೆ ಹೇಳ್ಕೊಳ್ಳಿ.
ಹೇಳ್ಕೊಳ್ಳಿ.
ಆಯಿತು. ಹಾಂ, ಮಧು.